ಎಲ್ಲ ನನ್ನ ಕನ್ನಡ ಸ್ನೇಹಿತರಿಗೆ ನಮಸ್ಕಾರ ತಿಳಿಸ್ತಾ ಬನ್ನಿ ಇವತ್ತು ಬಾಲಾಜಿ ಎಲೆಕ್ಟ್ರಾನಿಕ್ಸ್ ಅಲ್ಲಿ ದಸರಾ ಮತ್ತೆ ದೀಪಾವಳಿ ಪ್ರಯುಕ್ತ ಒಳ್ಳೆ ಒಳ್ಳೆ ಆಫರ್ಗಳನ್ನ ಕೊಡ್ತಾ ಇದ್ದಾರೆ ಹಾಗೆ ಏನೇ ತಗೊಂಡ್ರು ಪ್ರತಿಯೊಂದಕ್ಕೂ ಒಂದೊಂದು ಗಿಫ್ಟ್ಗಳನ್ನ ಕೊಡ್ತಾ ಇದಾರೆ ಅಂತ ಬನ್ನಿ ಯಾವ ತರ ಎಲ್ಲ ಇದೆ ಅಂತ ನೋಡ್ಕೊ ಬರೋಣ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ ಸರ್ ಹಾಗಾದ್ರೆ ಬನ್ನಿ ಫಸ್ಟ್ ತರ್ಟಿ ಟೂ ಇಂಚಸ್ ಇಂದಾನೆ ಸ್ಟಾರ್ಟ್ ಮಾಡೋಣ
ಸರ್ ನೋಡಿ ತರ್ಟಿ ಟೂ ಇಂಚಸ್ ಟಿವಿ ಬಂದು ನಿಮ್ಗೆ ಏಟ್ ತೌಸಂಡ್ ನೈನ್ ನೈಂಟಿ ರುಪೀಸ್ಗೆ ಕೊಡ್ತೀವಿ
Sir thirty two inch eight thousand nine ninety rupees
ಹಾ ಸರ್ ವಿತ್ ಬ್ರಾಂಡೆಡ್ ಕೊಡ್ತೀವಿ ಟಿವಿ ಲೋಕಲ್ ಯಾವ್ದು ಮಾರೋದಿಲ್ಲ ಏಟ್ ತೌಸಂಡ್ ನೈನ್ ನೈಂಟಿಗೆ ಪ್ಲಸ್ ಅದ್ರ ಜೊತೆ ಕಾಂಪ್ಲಿಮೆಂಟರಿ ಗಿಫ್ಟ್ ಫ್ರೀ ಮಾಡ್ಕೊಡ್ತೀವಿ
ಸರ್ ಕಾಂಪ್ಲಿಮೆಂಟರಿ ಗಿಫ್ಟ್ ಅಂದ್ರೆ ಅದೆಲ್ಲ ಸರ್ಪ್ರೈಸ್ ಸರ್
ಹೌದು ಸರ್ ಸರ್ಪ್ರೈಸ್ ಬನ್ನಿ ನಮ್ ಸ್ಟೋರ್ ವಿಸಿಟ್ ಮಾಡಿ ನಿಮ್ಗೆ ಎಲ್ಲೂ ಸಿಗಲ್ಲ ಆ ತರ ಆಫರ್ ಪ್ರೈಸ್ ನಾವು ಮಾಡ್ಕೊಡ್ತೀವಿ ಪ್ಲಸ್ ಕಾಂಪ್ಲಿಮೆಂಟರಿ ಗಿಫ್ಟ್ ಕೊಡ್ತೀವಿ
ಓ ಕಾಂಪ್ಲಿಮೆಂಟರಿ ಗಿಫ್ಟ್ ಬೇರೆ ಇರುತ್ತೆ ನೋಡಿ ಸ್ನೇಹಿತರೆ ಸರ್ ಮತ್ತೆ ನೆಕ್ಸ್ಟ್ ತೋರಿಸಿ sir
ಹೌದು ಸರ್ next forty three inches ಬರ್ತೀವಿ ಸರ್ ಫಾರ್ಟಿ ತ್ರೀ ಇಂಚಸ್ ಎಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಹದಿನಾಲ್ಕು ಸಾವಿರ ರೂಪಾಯಿಂದ ಸಿಗುತ್ತೆ sir
Sir forty three inches just ಹದಿನಾಲ್ಕು
ಜಸ್ಟ್ ಫೋರ್ಟೀನ್ ತೌಸಂಡ್ ರುಪೀಸ್ ಇಂದ ಸಿಗುತ್ತೆ ಅದಕ್ಕೆ ಕಾಂಪ್ಲಿಮೆಂಟರಿ ಗಿಫ್ಟ್ ಮಾಡ್ಕೊಡ್ತೀವಿ ಪ್ಲಸ್ ಇ ಎಂ ಐ ಮಾಡ್ಕೊಡ್ತೀವಿ ಸರ್
ಓಕೆ ಅಂದ್ರೆ ನಿಮ್ಮ ಹತ್ರ ಏನೇ ಐಟಮ್ ತಗೊಂಡ್ರು ಕಾಂಪ್ಲಿಮೆಂಟರಿ
ಹಾ ಸರ್ ಎಲ್ಲಿ ಏನೇ ತಗೊಳ್ಳಿ ಏನೇ ಪರ್ಚೇಸ್ ಮಾಡಿ ನಿಮ್ಗೆ ಅದ್ರ ಜೊತೆ ಕಾಂಪ್ಲಿಮೆಂಟರಿ ಗಿಫ್ಟ್ ಕೈಯಲ್ಲೇ ಕೊಟ್ಟು ಕಳಿಸ್ತೀವಿ ಜೊತೆನಲ್ಲೇ
ಸರ್ ಹಂಗಾದ್ರೆ ಎಲ್ಲ ತೋರಿಸಿ ಸರ್ ನಮ್ಮ ವ್ಯೂವರ್ಸ್ಗೆ ಬ್ರಾಂಡ್ ತೋರಿಸ್ತೀರಾ ಸರ್
ಸರ್ ನೋಡಿ ಸರ್ ಇದೆಲ್ಲ ಫಿಫ್ಟಿ ಫೈವ್ ಇಂಚಸ್ ಟಿವಿ fifty five inches TV ತಗೊಂಡ್ರೆ ನಿಮ್ಗೆ ಟ್ವೆಂಟಿ ನೈನ್ ತೌಸಂಡ್ ಬರುತ್ತೆ ಬ್ರಾಂಡೆಡ್ ಟಿವಿ ಕೊಡ್ತೀನಿ ಟ್ವೆಂಟಿ ನೈನ್ ತೌಸಂಡ್ ಅದ್ರ ಜೊತೆನಲ್ಲಿ ನಿಮ್ಗೆ ಕಾಂಪ್ಲಿಮೆಂಟರಿ ಗಿಫ್ಟ್ ಇರುತ್ತೆ ಫ್ರೀ
ಇದೆಲ್ಲ fifty five ನೀವು ಏನೇ ತಗೊಂಡ್ರು ಕಾಂಪ್ಲಿಮೆಂಟರಿ ಆಗಿದ್ದೇ ಇರುತ್ತೆ
ಗಿಫ್ಟ್ ಫ್ರೀ ಇರುತ್ತೆ. ಹೌದು ಸರ್ ಸೌಂಡ್ ಬಾರ್ ಫ್ರೀ ಮಾಡ್ಕೊಡ್ತೀನಿ ಸರ್ ಅದ್ರ ಜೊತೆ ಸೌಂಡ್ ಬಾರ್ ಫ್ರೀ ಮಾಡ್ಕೊಡ್ತೀನಿ sir
ಸರ್ ಇದಕ್ಕೆ ಸೌಂಡ್ ಬಾರ್ Sir next
Next sixty five inches ಬರುತ್ತೆ ಸಿಕ್ಸ್ಟಿ ಫೈವ್ ಇಂಚಸ್ ತಗೊಂಡ್ರೆ ನಮ್ಮ ಹತ್ರ ಜಸ್ಟ್ ಫಿಫ್ಟಿ ಫೋರ್ ತೌಸಂಡ್ ಆಗುತ್ತೆ ಸರ್
ಸರ್ ಇದೆಲ್ಲ ಫೋರ್ ಕೆ ಫುಲ್ ಆಗಿ ಪ್ಲೇ ಆಗುತ್ತೆ
Sir four K with smart TV latest technology ಎಲ್ಲ ಬರುತ್ತೆ ನಿಮ್ಗೆ
ಓಕೆ ಸರ್ ಇವಾಗ ನಮ್ಮ ವ್ಯೂವರ್ಸ್ ನಿಮ್ಗೆ ಆನ್ಲೈನ್ ಅಲ್ಲೇ ಕಾಲ್ ಮಾಡ್ಬಿಟ್ಟು ಬುಕ್ ಮಾಡಿದ್ರೆ ಇವಾಗ ಬಜಾಜ್ ಫೈನಾನ್ಸ್ ಎಲ್ಲ ಇಲ್ಲೇ ಚೆಕ್ ಮಾಡ್ತಾರೆ
ಹಾ, sir. ಹಾ ಸರ್ ನೀವು ಜಸ್ಟ್ ನನ್ಗೆ ಆಧಾರ್ ಕಾರ್ಡು ಪಾನ್ ಕಾರ್ಡು ನಮ್ ನಂಬರ್ ಕೊಡ್ತೀನಿ ಕಳ್ಸ್ಕೊಡಿ ಅಪ್ರೂವ್ಡ್ ಆಗುತ್ತೆ ಅಂತ ಚೆಕ್ ಮಾಡ್ಬಿಟ್ಟು ಮಾಡ್ಕೊಡ್ತೀವಿ ಸರ್
ಸರ್ ಬಜಾಜ್ ಬಜಾಜ್ ಆಗಿದ್ರೆ ಬೇರೆ ಆಪ್ಷನ್ ಏನಿದೆ ಸರ್
ಬಜಾಜ್ ಇದೆ ನಮ್ಮ ಹತ್ರ ಟಿ ವಿ ಎಸ್ ಫೈನಾನ್ಸ್ ಇದೆ I D F C ಇದೆ ಎಚ್ ಡಿ ಬಿ ಫೈನಾನ್ಸ್ ಇದೆ ಫೈನಾನ್ಸ್ ಆಪ್ಷನ್ ತುಂಬಾ ಇದೆ ನಮ್ಮ ಹತ್ರ ಜಸ್ಟ್ ನಮ್ಗೆ ನಮ್ ನಂಬರ್ ಕೊಡ್ತೀನಿ ಸ್ಕ್ರೀನ್ ಅಲ್ಲಿ ನಮ್ ನಂಬರ್ಗೆ ಕಾಲ್ ಮಾಡಿ ಸರ್ ಸಾಕು
ಸರ್ ಹಾಗಾದ್ರೆ ಮನೇಲೆ ಕೂತು home to home delivery
home delivery ಮಾಡ್ಕೊಡ್ತೀವಿ ಸರ್ ಬೆಂಗಳೂರು ಸರೌಂಡಿಂಗ್ ಎಲ್ಲಾನ ಇರ್ಲಿ ಹೋಮ್ ಡೆಲಿವರಿ ಫ್ರೀ ಇರುತ್ತೆ
ಓಕೆ ಸರ್ ಸರ್ ಹಾಗೆ ನಿಮ್ದು ಅಡ್ರೆಸ್ ಒಂದು ಹೇಳ್ಬಿಡಿ sir
Shri Balaji electronics Nandini layout fourth block near Coolie Nagar bridge ಹತ್ರ ಸರ್
ನಿಯರ್ ಕೂಲಿ ನಗರ್ ಬ್ರಿಡ್ಜ್ ಹತ್ರ ಬಂದ್ ಯಾರನ್ನಾದ್ರೂ ಕೇಳಿದ್ರೆ ಸಾಕು ಬಾಲಾಜಿ ಎಲೆಕ್ಟ್ರಾನಿಕ್ಸ್ ಎಲ್ಲಿದೆ ಅಂದ್ರೆ ಕರ್ಕೊಂಡ್ ಇಲ್ಲೇ ಬರ್ತಾರೆ ಸ್ನೇಹಿತರೆ.
ಕರ್ಕೊಂಡ್ ತೋರ್ಸ್ಬಿಡ್ತಾರೆ ಸರ್.
ನೋಡಿ ಸ್ನೇಹಿತರೆ ಇದೀಗ ಟಿವಿ ಎಲ್ಲ ನೋಡ್ಕೊಂಡ್ ಬಂದ್ವಿ ಬಾಲಾಜಿ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಬೆಸ್ಟ್ ಆಫರ್ ಆಗಿ ಇವಾಗ ಮತ್ತೆ ಫ್ರಿಡ್ಜ್ ವಾಷಿಂಗ್ ಮಿಷಿನ್ ಏನ್ ಬೇಕು ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ತಾರೆ ಬನ್ನಿ ಸ್ನೇಹಿತರೆ ಸರ್ ನಮ್ ವ್ಯೂವರ್ಸ್ಗೆ ಈ ಫ್ರಿಡ್ಜ್ ವಾಷಿಂಗ್ ಮಿಷಿನ್ ಏನೇನ್ ಹೋಮ್ ಐಟಮ್ಸ್ ಐತೆ ಎಲ್ಲ ತೋರಿಸ್ಬಿಡಿ ಸರ್ ಒಂದ್ಸರಿ
ಸರ್ ನೋಡಿ ನಮ್ಮ ಹತ್ರ ಡಬಲ್ ಡೋರ್ ರೆಫ್ರಿಜರೇಟರ್ ಸ್ಟಾರ್ಟಿಂಗ್ ಬಂದು ಟ್ವೆಂಟಿ ತೌಸಂಡ್ ನೈನ್ ನೈಂಟಿ ಇಂದ ಸ್ಟಾರ್ಟ್ ಆಗುತ್ತೆ ಪ್ಲಸ್ ಇದ್ರ ಜೊತೆ ಕಾಂಪ್ಲಿಮೆಂಟರಿ ಗಿಫ್ಟ್ ಐಟಮ್ ಎಲ್ಲ ಮಾಡ್ಕೊಡ್ತೀವಿ ನೀವು ಫೈನಾನ್ಸ್ ಅಲ್ಲಿ ಏನಾರ ತೊಳೋದ್ರಿಂದ ತೊಳೋದಿದ್ರೆ ಎರಡ್ ಸಾವಿರ ರೂಪಾಯಿ ನೀವು ಫಿಕ್ಸ್ಡ್ ಇ ಎಂ ಐ ತರ ಕಟ್ಕೊಂಡು ತಗೋಬಹುದು ಡಬಲ್ ಡೋರ್ನೆಲ್ಲ ಸಿಂಗಲ್ ಡೋರ್ ಏನಾರ ತಗೋತೀನಿ ಅಂತಂದ್ರೆ ಸಿಂಗಲ್ ಡೋರ್ ಎಲ್ಲ ಬಂದು ನಿಮ್ಗೆ ಸ್ಟಾರ್ಟಿಂಗ್ ಬಂದು ಟ್ವೆಲ್ ತೌಸಂಡ್ ನೈನ್ ನೈಂಟಿ ಇಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಒಂದು ಫಿಕ್ಸ್ಡ್ ಇ ಎಂ ಐ ಬಂದು ನಿಮ್ಗೆ ತ್ರಿಬಲ್ ನೈನ್ ಇಂದ ಸ್ಟಾರ್ಟ್ ಆಗುತ್ತೆ ಸಿಂಗಲ್ ಡೋರ್ಸ್ ಎಲ್ಲ.
ಅಂದ್ರೆ ತ್ರಿಬಲ್ ನೈನ್ ಇಂದ E M I, just thousand rupees ನೀವು.
Pay ಮಾಡಿ ನೀವು ಸಿಂಗಲ್ ಡೋರ್ ನ ಬೇಕಂದ್ರೆ ಬೈ ಮಾಡ್ಕೋಬಹುದು.
ಸರ್, ಇನ್ನೊಂದ್ಸರಿ ಸಿಂಗಲ್ ಡೋರ್ದು ಇದು ಹೇಳಿ ಸರ್, ಪ್ರೈಸ್ ಹೇಳಿ.
Sir, starting single door prices ಬಂದು ನಮ್ಮ ಹತ್ರ ನಿಮ್ಗೆ ಟ್ವೆಲ್ ತೌಸಂಡ್ ನೈನ್ ನೈಂಟಿ ಇಂದ ಸ್ಟಾರ್ಟ್ ಆಗುತ್ತೆ single doors ಎಲ್ಲ.
Twelve thousand nine ninety ಇಂದ ಸ್ನೇಹಿತರೆ ಸಿಂಗಲ್ ಡೋರ್ ಫ್ರಿಡ್ಜ್, ಅದು ದಸರಾಗ್ ಮಾತ್ರ ಅಂತ ಆಫರ್ ಬಿಟ್ಟಿದ್ದಾರೆ.
ದಸರಾ ದೀಪಾವಳಿ ಆಫರ್ ನಮ್ಮಲ್ಲಿ ಈಗಲಿಂದಾನೇ ಸ್ಟಾರ್ಟ್ ಆಗಿದೆ.
ಅದ್ರ ಜೊತೆಗೆ ನಿಮ್ಗೆ ಒಂದು ಗಿಫ್ಟ್ ಕೂಡ ಕೊಡ್ತಾರೆ, ಅದೇನಂತ ಹೇಳಲ್ಲ, ಸರ್ಪ್ರೈಸ್ ಆಗಿರುತ್ತೆ.
ಸ್ಟೋರ್ ಕಡೆಯಿಂದ ಗಿಫ್ಟ್ ಐಟಮ್ ಇದೆ ಇರುತ್ತೆ.
ನೋಡಿ, ಬಂದ್ ವಿಸಿಟ್ ಮಾಡಿ ತಗೊಳ್ಳಿ ಸರ್.
ಎಲ್ಲ.
ನೆಕ್ಸ್ಟ್
ಸರ್, ನೆಕ್ಸ್ಟ್ ನಮ್ಮ ಹತ್ರ ವಾಷಿಂಗ್ ಮಿಷಿನ್ ಬಂದು ಜಸ್ಟ್ ವಾಷರ್ ಬೇಕಂತಂದ್ರೆ ಫೈವ್ ತೌಸಂಡ್ ನೈನ್ ನೈಂಟಿ ಇಂದ ವಾಷರ್ಗಳು ಸಿಗುತ್ತೆ.
ಹಾ
ಸೆಮಿ ಆಟೋಮೆಟಿಕ್ ಬೇಕಂತಂದ್ರೆ ನಮ್ಮ ಹತ್ರ ಏಟ್ ತೌಸಂಡ್ ನೈನ್ ನೈಂಟಿ ಇಂದ ಸಿಗುತ್ತೆ. ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಎಲ್ಲ ಬಂದು ಫೋರ್ಟೀನ್ ತೌಸಂಡ್ ನೈನ್ ನೈಂಟಿ ಇಂದ ಸ್ಟಾರ್ಟ್ ಆಗುತ್ತೆ ಟಾಪ್ ಲೋಡ್ಸ್ ಎಲ್ಲ.
ಟಾಪ್ ಲೋಡ್ ಎಲ್ಲ ಫೋರ್ಟೀನ್ ತೌಸಂಡ್ ನೈನ್ ನೈಂಟಿಯಿಂದಾನೇ ಸ್ಟಾರ್ಟ್ ಆಗುತ್ತಾ ಸರ್?
ಹಾ, ಹೌದು ಸರ್.
ಓಕೆ, ಇದು ಮೇನ್ ದಸರಾಗಂತಾನೆ ನೀವು ದಸರಾ ದೀಪಾವಳಿ ಆಫರ್ ಅಂತಾನೆ ಬಿಟ್ಟು.
ದಸರಾ ದೀಪಾವಳಿ ಆಫರ್ ಇದೆ. ಮತ್ತೆ ಫ್ರಂಟ್ ಲೋಡ್ ಎಲ್ಲ ಬೇಕಂತಂದ್ರೆ ನಮ್ಮ ಹತ್ರ ಫ್ರಂಟ್ ಲೋಡ್ ಎಲ್ಲ ಬಂದು ಟ್ವೆಂಟಿ ಸೆವೆನ್ ತೌಸಂಡ್ ನೈನ್ ನೈಂಟಿ ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಸರ್, ಇನ್ನೂ ನೆಗೋಷಿಯಬಲ್ ಇರುತ್ತಲ್ಲ, ಅಂದ್ರೆ ಡಿಸ್ಕೌಂಟ್ ಸ್ವಲ್ಪ ಮಾಡಿ ಕೊಡ್ತೀರಲ್ವಾ
ಸರ್, ಬನ್ನಿ, ಸ್ಟೋರ್ ವಿಸಿಟ್ ಮಾಡಿ, ನಿಮ್ಗೆ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀವಿ, ಬೆಸ್ಟ್ ಕಾಂಪ್ಲಿಮೆಂಟರಿ ಗಿಫ್ಟ್ ಐಟಮ್ ನ ಮಾಡ್ಕೊಡ್ತೀವಿ.
ನಮ್ಮಲ್ಲಿ ಗ್ರೀನ್ ಚೀಫ್ ಅಂತ ಒಂದು <clears throat> mixie ಸಿಗುತ್ತೆ ನಿಮಗೆ. ಸಿಕ್ಸ್ ಹಂಡ್ರೆಡ್ ವ್ಯಾಟ್ಸ್ ಬರುತ್ತೆ, ಮೂರು ವರ್ಷ ವಾರಂಟಿ ಬರುತ್ತೆ, ಎರಡು ವರ್ಷ ಪ್ರಾಡಕ್ಟ್ ವಾರಂಟಿ ಬರುತ್ತೆ. ನಿಮಗೆ ಸ್ಟಾರ್ಟಿಂಗ್ ಬಂದು ಎರಡ್ ಸಾವಿರದ ಇನ್ನೂರು ರೂಪಾಯಿಂದ ಸ್ಟಾರ್ಟಿಂಗ್ ಸಿಗುತ್ತೆ.
ಸರ್? ಎರಡ್ ಸಾವಿರದ ಇನ್ನೂರಿಂದ ಮಿಕ್ಸಿ, ತ್ರೀ ಇಯರ್ಸ್ ವ್ಯಾರಂಟಿ
ಹೌದು ಸರ್, ಏನೇ ಇದ್ರು ಇಲ್ಲೇ ಸರ್ವಿಸು, ಇಲ್ಲೇ ನಿಮಗೆ ಸೇಲ್ ಅಂಡ್ ಸರ್ವಿಸ್ ಇಲ್ಲೇ ಇರುತ್ತೆ ನಿಮಗೆ. ಬ್ರಾಂಡ್ ಯಾವುದು ಸಮೇತನು ಮಾರಲ್ಲ ನಾವು. ಏನೇ ಇದ್ರು ಪರ್ಟಿಕ್ಯುಲರ್ ಆಗಿ ಜೆಬ್ರಾನಿಕ್ಸ್ ಬ್ರಾಂಡ್ ಅಲ್ಲೇ ಮಾರ್ತೀವಿ. ಬೋಟ್ ಅಂತ ಸಿಗುತ್ತೆ, ಸೋನಿ ಸಿಗುತ್ತೆ, ಎಲ್ ಜಿ ಸಿಗುತ್ತೆ. ನಮ್ದು ಸ್ಟಾರ್ಟಿಂಗ್ ಪ್ರೈಸ್ ಬಂದು home theatre four point one channel ಎರಡ್ ಸಾವಿರದ ಇನ್ನೂರು ರೂಪಾಯಿಂದ ಸಿಗುತ್ತೆ.
ಸರ್. ಎರಡ್ ಸಾವಿರದ ಇನ್ನೂರು
ಸಾವಿರದ ಇನ್ನೂರು ರೂಪಾಯಿ, ಮತ್ತೆ ಒನ್ ಇಯರ್ ವಾರಂಟಿ ಕೂಡ ಇರುತ್ತೆ.
ಒನ್ ಇಯರ್ ವಾರಂಟಿ ಕೂಡ ಇರುತ್ತೆ.
ಏನೇ ಏನೇ ಇದ್ರು ಇಲ್ಲೇ ತಗೊಂಬಂದ್ರೆ within twenty two four hours to forty eight hours ಅಲ್ಲೇ ಕ್ಲಿಯರ್ ಮಾಡ್ಕೊಡ್ತೀವಿ.
ಓಕೆ, ಏನಾದ್ರು ಪ್ರಾಬ್ಲಮ್ ಇದ್ರೆ ಅದನ್ನ ಎಕ್ಸ್ಚೇಂಜ್ ಮಾಡಿ ಹೊಸ ಐಟಮೇ ಕೊಡ್ತಾರೆ ಸ್ನೇಹಿತರೆ.
ಹೌದು ಸರ್, ಇಲ್ಲೇ ಇರುತ್ತೆ, ಹೊಸ ಪೀಸೇ ಕೊಡ್ತೀವಿ.
ವಾಟರ್ ಪ್ಯೂರಿಫೈ ಕೂಡ ಸಿಗುತ್ತಂತ ಕೇಳ್ಪಟ್ಟಿ, ಅದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬಿಡಿ ಸರ್.
ಹೌದು ಸರ್, ನಮ್ಮ ಹತ್ರ ಎಲ್ಲಾ ತರದ ವಾಟರ್ ಪ್ಯೂರಿಫೈಯರ್ ಕೂಡ ಸಿಗುತ್ತೆ. ಪ್ಯೂರಿಟು, ಅಕ್ವಾ, ಎಲ್ ಜಿ, ಯುರೇಕಾ ಫೋರ್ಬ್ಸ್, ಆ ತರ ಬ್ರಾಂಡ್, ಆ ಐದು ಆರು ತರ ಬ್ರಾಂಡ್ಗಳಲ್ಲಿ ನಮ್ಮ ಹತ್ರ ವಾಟರ್ ಪ್ಯೂರಿಫೈಯರ್ ಸಿಗುತ್ತೆ. ಅದರಲ್ಲಿ ಸ್ಟಾರ್ಟಿಂಗ್ ಬಂದು ನಿಮಗೆ ಆರ್ ಸಾವಿರದ ನಾನೂರ ತೊಂಬತ್ತೈದು ರೂಪಾಯಿಂದ ಸ್ಟಾರ್ಟಿಂಗ್ ಸಿಗುತ್ತೆ sir water purifier.
Okay sir, service ಎಲ್ಲ ಯಾವ ತರ ಇರುತ್ತೆ ಸರ್?
ಸರ್, ಸರ್ವಿಸ್ ಎಲ್ಲ ನಮಗೆ ಕಂಪ್ನಿ ಕಡೆಯಿಂದ ಒನ್ ಇಯರ್ ವಾರಂಟಿ ಇರುತ್ತೆ. ಏನೇ ಇದ್ರು ಕಂಪ್ನಿಯವರೇ ಬಂದು service within forty eight hours ಕಂಪ್ನಿಯವರೇ ಬಂದು ಸರ್ವಿಸ್ ಮಾಡ್ಕೊಡ್ತಾರೆ ಸರ್.
ಸರ್, ನಮ್ಮಲ್ಲಿ ಫ್ರಂಟ್ ಲೋಡು ಎಲ್ಲಾ brand front load washing machine ಸಿಗುತ್ತೆ. ಫ್ರಂಟ್ ಲೋಡ್ ಎಲ್ಲ ನಮ್ಮಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಟ್ವೆಂಟಿ ಸೆವೆನ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ ಪ್ರೈಸಸ್. ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ಗಳೆಲ್ಲ ಸೆವೆನ್ ಕೆ ಇಂದ ಸ್ಟಾರ್ಟ್ ಆಗುತ್ತೆ.
ಸರ್, ಇದು ಲೋನ್ ಅವೈಲೇಬಲ್ ಇದೆ ಸರ್?
ಲೋನ್ ಬಂದು ಬಜಾಜ್ ಮತ್ತೆ I D F C, T V S ಎಲ್ಲ ಫೈನಾನ್ಸ್ ಅಲ್ಲೂ ನಾವು ಲೋನ್ ಎಲ್ಲ ಮಾಡ್ಕೊಡ್ತೀವಿ. ನಿಮ್ದು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಎಲ್ಲ ನಮ್ಗೆ ಕಳ್ಸ್ಕೊಡಿ, ಲೋನ್ ಎಲ್ಲ ಫೆಸಿಲಿಟೀಸ್ ಇದೆ. ನಿಮ್ಗೆ flexible E M I option ಕೂಡ ಇದೆ.
ಸರ್, ನಾನು ಇವಾಗ ವಾಷಿಂಗ್ ಮಿಷಿನ್ ವಾಷಿಂಗ್ ಮಿಷಿನ್ ಬಗ್ಗೆ ಒಂದು ಡೌಟ್ ಕೇಳ್ತೀನಿ. ಏನಪ್ಪಾ ಅಂದ್ರೆ ಸುಮಾರು ಜನ ವಾಷಿಂಗ್ ಮಿಷಿನ್ಗಳನ್ನ ತಗೋತಾರೆ, ಬಟ್ ಅವ್ರಿಗೆ ಯಾವ ಲಿಕ್ವಿಡ್ ಹಾಕ್ಬೇಕಾ, ಪೌಡರ್ ಹಾಕ್ಬೇಕಾ, ಯಾವ್ದು ಫ್ರಂಟ್ ಲೋಡ್ಗೆ ಏನ್ ಹಾಕ್ಬೇಕಂತ ಗೊತ್ತಿರಲ್ಲ.
ಹಾ, ಹೇಳಿ, ಕೇಳಿ ಸರ್. ಓಕೆ
ಹಾಗಾಗಿ ಸ್ವಲ್ಪ ಇದ್ ಮಾಡಿ ಸರ್.
ಸರ್, ಪೌಡರ್ಗಿಂತ ಲಿಕ್ವಿಡ್ ಬೆಟರ್ ಇರುತ್ತೆ ವಾಷಿಂಗ್ಗೆ.
ಪೌಡರ್ ಏನಾದ್ರು ಹಾಕಿದ್ರೆ ಪೌಡರ್ ಅಲ್ಲಿ ಬಬಲ್ಸ್ ಎಲ್ಲ ಇರುತ್ತೆ. ಅದು ಬ್ಲಾಸ್ಟ್ ಆಗೋದಕ್ಕೆ ಸಮ್ ಟೈಮು ಟೆಂಪ್ರೇಚರ್ ವಾಟರ್ ಬೇಕಾಗತ್ತೆ. ಸಪೋಸ್ ಬ್ಲಾಸ್ಟ್ ಅದು ಬ್ಲಾಸ್ಟ್ ಆಗಿಲ್ಲ ಅಂತಂದ್ರೆ ಬಟ್ಟೆಯಲ್ಲೆಲ್ಲ ವೈಟ್ ಸ್ಪಾಟ್ ಉಳ್ಕೊಳ್ಳುತ್ತೆ. ಲಿಕ್ವಿಡ್ ಯೂಸ್ ಮಾಡಿದ್ರೆ ನಿಮ್ಗೆ ಬೆಟರ್ ಇರುತ್ತೆ, ಪೌಡರ್ಗಿಂತ ಲಿಕ್ವಿಡ್ ಬೆಟರ್.
ಸ್ನೇಹಿತರೆ, ಬಾಲಾಜಿ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಬರೀ ಹೋಮ್ ಐಟಮ್ ಅಷ್ಟೇ ಅಲ್ಲ, ಮೊಬೈಲ್ ಕೂಡ ಅವೈಲೇಬಲ್ ಇದೆ. ಸರ್, ಯಾವ್ಯಾವ ಮೊಬೈಲ್ ಸಿಗುತ್ತೆ ಸರ್ ಇಲ್ಲಿ?
ಸರ್, ನಮ್ಮಲ್ಲಿ ಎಲ್ಲಾ ತರದ ಮೊಬೈಲು ಸಮೇತನೂ ಸಿಗುತ್ತೆ. ಬೇಕು ಅಂದ್ರೆ ಗೂಗಲ್ ಪಿಕ್ಸೆಲ್ ತರಿಸ್ಕೊಡ್ತೀವಿ. ಆ ತರ ಎಲ್ಲಾ ತರದ ಬ್ರಾಂಡ್ ಕೂಡ ತರಿಸ್ಕೊಡ್ತೀವಿ ಸರ್.
ಸರ್, ಇವಾಗ ಒಂದು ಟ್ರೆಂಡ್ ನಡೀತಾ ಇದೆ, ಐಫೋನ್ ಸೆವೆಂಟೀನ್ ಪ್ರೋ ಸಿಗುತ್ತಾ ನಿಮ್ಮ ಹತ್ರ?
ಖಂಡಿತ ಸಿಗುತ್ತೆ ಸರ್.
ಓಕೆ, ಅದು ಲೋನ್ ಎಲ್ಲ?
ಬಜಾಜ್ ಇದೆ, I D F C ಇದೆ, ಟಿ ವಿ ಎಸ್ ಇದೆ. ಎಲ್ಲಾ ತರದ್ರು ನಾವು ಲೋನ್ ಮಾಡ್ಕೊಡ್ತೀವಿ. ಟ್ವೆಂಟಿ ಫೋರ್ ಬಾರ್ ಜೀರೋ ನಾವು ಸ್ಕೀಮು ಅವರ ಸಿಬಿಲ್ ಮೇಲೆ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಇವಾಗ ಎಲ್ಲಾ ಶಾಪ್ಗಳಲ್ಲಿ ಒಂದೊಂದು ಗಿಫ್ಟ್ ನ ಕೊಡ್ತಿರ್ತಾರೆ ಮೊಬೈಲ್ ತಗೊಂಡ್ರೆ. ನಿಮ್ ಕಡೆ ಯಾವ ತರ ಗಿಫ್ಟ್ ಇದೆ?
ಸರ್, ನಾವು ಹತ್ತು ಹದಿನೈದು ಆ ತರ ಗಿಫ್ಟ್ ಕೊಡಲ್ಲ. ನಮ್ದೇನಿದು ಬ್ರಾಂಡ್ ಅಲ್ಲಿ ಕೊಡ್ತೀವಿ, ಒಳ್ಳೆ ಬ್ರಾಂಡ್ ಅಲ್ಲಿ ಮತ್ ವಿತ್ ವಾರಂಟಿ ಇರೋದು ಕೊಡ್ತೀವಿ. ಇಲ್ಲಿ ಬಂದ್ರೆ ಸರ್ಪ್ರೈಸ್ ಆಗಿ ನಿಮಗೆ ಇರ್ತದೆ ಸರ್.
ನೋಡಿ ಸ್ನೇಹಿತರೆ, ನೀವು ಯಾವುದೇ ತರದ ಮೊಬೈಲ್ ತಗೊಳ್ಳಿ, ಇಲ್ಲಿ ವಿತ್ ವ್ಯಾರಂಟಿ ಗಿಫ್ಟ್ ನ ನಿಮ್ಗೆ ಕೊಡ್ತಾರೆ. ಬೇರೆ ಕಡೆ ಹತ್ತು ಇಪ್ಪತ್ತು ಗಿಫ್ಟ್ ಕೊಟ್ಬಿಟ್ಟು ನಿಮ್ಗೆ ಮೋಸನ ಮಾಡಲ್ಲ. ಇಲ್ಲಿ ಒಂದ್ಸರಿ ಬಂದು ವಿಸಿಟ್ ಮಾಡಿ ನೋಡಿ.
ನೋಡಿ, ನಮ್ಮ ಸ್ಟೋರ್ ಅಲ್ಲಿ ಫೈನಾನ್ಸರು ಸ್ಟೋರ್ ಅಲ್ಲೇ ಇರ್ತಾರೆ. ಕಸ್ಟಮರ್ನ ವೆಯ್ಟ್ ಮಾಡ್ಸಲ್ಲ. ನೀವು just Aadhaar card, PAN card ತಗೊಂಬಂದ್ರೆ ಲೋನ್ ಮಾಡಿ ಕೊಡ್ತಾರೆ. ಫೈನಾನ್ಸ್ ಪರ್ಸನ್ ಇಲ್ಲೇ ಕೂತಿರ್ತಾರೆ. Just Aadhaar card, PAN card ತಗೊಂಬಂದ್ರು ಸರಿ, ಇಲ್ಲ ಫೋಟೋ ಕಳ್ಸ್ಕೊಟ್ರು ಸರಿ ನಮ್ಗೆ.
ದಸರಾ ದೀಪಾವಳಿಗೆ ನಿಮ್ ಫೈನಾನ್ಸ್ ಕಡೆಯಿಂದ ಏನೆಲ್ಲ ಆಫರ್ ಇದೆ ಸರ್?
ಸರ್, ಬಜಾಜ್ ಕಡೆಯಿಂದ ಜೀರೋ ಡೌನ್ ಪೇಮೆಂಟ್ ಇರುತ್ತೆ, zero D B D processing fees ಇರುತ್ತೆ, ಜೀರೋ ಡೌನ್ ಪೇಮೆಂಟ್ ಇರುತ್ತೆ, ಓಕೆನಾ? ನೀವು ಯಾವುದೇ ತಗೊಳ್ಳಿ, one E M I off ಇರುತ್ತೆ, ಫಿಫ್ಟೀನ್ ತೌಸಂಡ್ವರೆಗೂ ಕ್ಯಾಶ್ ಬ್ಯಾಕ್ ಇರುತ್ತೆ. ಸೆಲೆಕ್ಟೆಡ್ ಮಾಡಲ್ ಮಾತ್ರ ಇರುತ್ತೆ. ಎಲ್ ಜಿ ಆಗಿರ್ಬೋದು, ಹೈಯರ್ ಆಗಿರ್ಬೋದು, ಸೋನಿ ಆಗಿರ್ಬೋದು, one E M I off ಇರುತ್ತೆ.
ಸರ್, ಅಂದ್ರೆ ಬೇರೆ ಇವಾಗ ಲೋಕಲ್ ಅಡ್ರೆಸ್ ಅಡ್ರೆಸ್ ಪ್ರೂಫ್ ಬೇಕು ಅಂತಾರೆ, ಅದೇ ನೆಸೆಸರಿ ಇಲ್ವಲ್ಲ?
ಅದೇನಿಲ್ಲ ಸರ್, ಎನಿವೇರ್ ಅಂತ ಇ ಎಮ್ ಐ ಬಂದಿದೆ. ಯಾವುದೇ ಡಿಸ್ಟಿಕ್ ಆಗಿರ್ಬೋದು, ನಾವು ಲೋನ್ ಮಾಡ್ಕೊಡ್ತೀವಿ.
ಅಂದ್ರೆ ಕರ್ನಾಟಕದಲ್ಲಿ ಎಲ್ ಯಾವುದೇ ಊರಿದ ಅಡ್ರೆಸ್ ಇದ್ರು ನಿಮ್ಗೆ ಇಲ್ಲಿ ಬಂದ್ರೆ ನಿಮ್ಗೆ ನೀಟಾಗಿ ಲೋನ್ ನ ಮಾಡ್ಕೊಟ್ಟು ಪ್ರಾಡಕ್ಟ್ ನ ಕೊಡ್ತಾರೆ. ಸ್ನೇಹಿತರೆ, ಒಂದ್ಸರಿ ಬಂದು ಇಲ್ಲಿ ವಿಸಿಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ, ನೀವು ಕಾಲ್ ಮಾಡ್ಬಿಟ್ಟು ಡೀಟೇಲ್ಸ್ ನ ತಗೋಬಹುದು.